ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಇಂಥ ಕೇಸ್ ಒಳಗೆ ಅವ್ರಿಗೆ ಅವ್ರ ಬೆಂಬಲ ಕೊಡಕತ್ತಾರ ಅಂತಂದ್ರೆ ಅವ್ರು ಯಾವ ಸಮಾಜನ ನಿರ್ಮಾಣ ಮಾಡಕ್ ಹೊಂಟಿದಾರ ಅನ್ನೋದು ಅವರ ಅವಲೋಕನ ಮಾಡ್ಕೋಬೇಕು. ಎಲ್ಲೋ ಒಂದು ಹೆಲ್ಮೆಟ್ ಇಲ್ಲ, ಯಾರೋ ಹಿಡಿತಾರ, ಪೊಲೀಸರಿಗೆ ಫೋನ್ ಮಾಡಿ ಹೇಳ್ತಾರೆ ಲೋಕ ಜನಪ್ರತಿನಿಧಿಗಳು, ಓಕೆ, ಅದು ಹೇಳಬಾರ್ದು. ಆದ್ರೆ ಇವತ್ತು ಅನಿವಾರ್ಯ ಐತಿ. ಇವು ಜಗಳ ಆಗ್ತಾವ, ಇವು ನಮ್ಮ ಪಕ್ಷದವ ಅದನ್ರಿ ಅಥವಾ ನಮ್ಮ ಅದನ್ರಿ, ನಮ್ ಬೇಕಾದವ ಇವು ಬಿಡ್ರಿ ಅಂತ ಹೇಳ್ತಾರ, ಅದು ಒಂದು ಭಾಗ. ಆದ್ರೆ ಇಂಥ ವಿಷಯ ಒಳಗೆ ನೀವು ಮಾಡಕತ್ತಾರ ಅಂದ್ರೆ ಈಗ ನೀವು ನೋಡಿರ್ಬೋದು, ಬೆತ್ತಲೆ ಊರಲ್ಲಿ ತಿರ್ಸುವಂತ ಪ್ರಕರಣದಿಂದ ಚಾಲು ಆಗೈತಿ ಈ ಸರ್ಕಾರ ಬಂದ ದಿವಸದಿಂದ. ಅವಾಗಿಂದ ಇವತ್ತಿನ ತನಕ ನೋಡ್ರಿ, ಯಾಕೆ ಇದಾಗತ್ತಂದ್ರೆ ಯಾರ ಆರೋಪಿಗಳಿಗೆ ಅವ್ರು ರಾಜಕೀಯ ರಕ್ಷಣೆ ಸಿಕ್ಕ ಕೂಡಲೇ ಮತ್ತವ್ರು ಮಾಡತ್ತಾರ. ಪೊಲೀಸರು ಉಳ್ಕಿದ ಒತ್ತಡ ಒಳಗೆ ಕೆಲಸ ಮಾಡ್ತಾರೆ. ಈಗ ಒತ್ತಡ ಒಳಗೆ ನೀವು ಕೆಲಸ ಮಾಡತ್ತಾರೆ, ನಿಮ್ಮ ಮನ್ಯಾನ ಮಂದಿಗೆ ಆತಂದ್ರೆ ಏನ್ ಮಾಡ್ತಿದ್ರಿ? ಪೊಲೀಸರು ಕೇಳ್ತಾನ, ಯಾಕೆ ರಾಜಕೀಯ ಒತ್ತಡಕ್ಕೆ ಬಲಿ ಬೀಳತ್ತಾರ? ಇಂಥ ವಿಷಯ ಒಳಗೆ ಯಾವ ಪೊಲೀಸ್ ಕಮಿಷನರ್ ಇರ್ಬೋದು, ಅಲ್ಲಿ ಇನ್ಸ್ಪೆಕ್ಟರ್ ಇರ್ಬೋದು, ಯಾಕೆ ರಾಜಕೀಯ ಒತ್ತಡ ಆಗಿದ ಘಟನೆ ಸತ್ಯ ಅದ, ಯಾಕೆ ಮಾಡ್ಬೇಕು ಒತ್ತಡಕ್ಕೆ, ಯಾಕೆ ಇಲ್ಲ ಆಗ್ಬೇಕು?
FIR ನಾಗ ಪೋಕ್ಸೋ ಅಂತ ಹಾಕಿದ್ದಾರೆ. ಅಂದ್ರೆ ಸ್ಟೇಷನ್ ಬೇಲ್ ಮೇಲೆ ರಿಲೀಸ್ ಮಾಡ್ತಾರೆ.
ಅಲ್ಲ, ಅದ ಆ ಥರ ಅರ್ಥ. ಪೊಲೀಸ್ ಕಮಿಷನರ್ ಇರ್ಬೋದು, ಹೋಮ್ ಮಿನಿಸ್ಟರ್ ನಾ ವಿನಂತಿ ಮಾಡ್ತೀನಿ, ಯಾರು ಈ ರೀತಿ ಮಾಡಿದಾರೆ ಇಮಿಡಿಯೇಟ್ ಅವ್ರು ಸಸ್ಪೆಂಡ್ ಮಾಡ್ರಿ. ಅಧಿಕಾರಿ ಯಾರು ಅದಾರ ಅವ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ರಿ. ಈ ಸರ್ಕಾರಕ್ಕೆ ಹೆಣ್ಮಕ್ಳ ಬಗ್ಗೆ ಒಂದೇ ಗೌರವ ಇತ್ತಂತಂದ್ರೆ ಯಾರು ತಪ್ಪು ಮಾಡಿದಂತ ಅಧಿಕಾರಿಗಳು ಅದಾರೋ ಇಮಿಡಿಯೇಟ್ ಅವ್ನು ಸಸ್ಪೆಂಡ್ ಮಾಡ್ರಿ. ಅವಾಗ ಈ ಸರ್ಕಾರಕ್ಕೆ ಹೆಣ್ಮಕ್ಳ ಬಗ್ಗೆ ಏನಾದರೂ ಗೌರವ ಐತಿ. ಇಂಥ ಆದಂಥ ಕೇಸುಗಳನ್ನ ಗಂಭೀರವಾಗಿ ಯಾರೇ ಇದ್ರು ಅವ್ರ ಮ್ಯಾಗ ಪನಿಷ್ಮೆಂಟ್ ಮಾಡುವಂತ ತಾಕತ್ ಈ ಸರ್ಕಾರಕ್ಕೆ ಐತೆ ಅನ್ನೋ ಪ್ರೂವ್ ಆಗ್ತದೆ. ಪ್ರೂವ್ ಅಂದ್ರೆ ಒಂದು ವಿಶ್ವಾಸ ಹುಟ್ಟಾಕ ಮೊದಲನೇ ಹೆಜ್ಜೆ ಅದು. ವಿಶ್ವಾಸ ಪೂರ್ಣ ಹುಡ್ತೈತಂತಿಲ್ಲ. ಮಾಡ್ಲಿ. ಇವತ್ತು ವಿನಂತಿ ಮಾಡ್ತೇನೆ ನಾ ಹೋಮ್ ಮಿನಿಸ್ಟರ್ ಅವ್ರಿಗೆ, ಈ ರೀತಿ FIRನಾಗ ಇದ್ದಿದ್ದೊಂದು ಮಾಡಿದ್ದೊಂದು ಮಾಡಿದಾರಂತಂದ್ರೆ ಯಾಕೆ ಇನ್ನ ತನಕ ಕ್ರಮ ಕೈಗೊತ್ತಿಲ್ಲ? ಪೊಲೀಸ್ ಕಮಿಷನರ್ ಬಿಡ್ರಿ, ಸರ್ಕಾರ ಕ್ರಮ ಕೈಗೊಳ್ಬೇಕಲ್ಲ. ಇದು ಹೆಣ್ಮಕ್ಳ ದೃಷ್ಟಿಯಿಂದ ಇದು ಸರಿ ಏನು? ಹೋಮ್ ಮಿನಿಸ್ಟರ್ ನಾನು ಕೇಳ್ತೀನಿ, ಹೋಮ್ ಮಿನಿಸ್ಟರು ಸಜ್ಜನರು ಅದಾರ, ಅವರಲ್ಲಿ ಇದ್ರ ಮ್ಯಾಗ ನಿರ್ಣಯ ತಗೊಂಡು ತಾಕತ್ತೈತಿ, ಯಾಕೆ ಗಪ್ ಅಂತಾರೆ ಇನ್ನ ತನಕ ಬನ್ನಿ? ಇಲ್ಲ ಅವ್ರಿಗೆ ಈ ಪ್ರಕರಣ ಗುರ್ತಿಲ್ಲೇನೋ? ಇವತ್ತು ನಿಮ್ಮ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ತೀನಿ, ಈ ರೀತಿ ಒತ್ತಡಗೊಳಗಾಗಿ ಯಾರು ಅಧಿಕಾರಿಗಳು ಕೆಲಸ ಮಾಡಿದಾರೋ ಸಸ್ಪೆಂಡ್ ಮಾಡ್ರಿ. ಒಂದ್ ವೇಳೆ ಅಧಿಕಾರಿಗಳ ಮ್ಯಾಗ ಒತ್ತಡ ಇಲ್ಲಾಗಿತ್ತಂದ್ರೆ ಹಿಂಗೆ ಯಾಕೆ ಆಗ್ತೈತಿ? ಒತ್ತಡ ಇದ್ದಾಗ ಆಗಿರ್ಬೋದಾ, ಇಲ್ಲ ರೊಕ್ಕದ ವ್ಯವಹಾರ ಆಗಿರ್ಬೋದು. ಮತ್ತು ಒತ್ತಡ ಇಲ್ಲ ಆಗಿತ್ತಂದ್ರೆ ಇಲ್ಲಿರುವಂತ ಜನಪ್ರತಿನಿಧಿಗಳನ್ನ ಒತ್ತಡ ಹಾಕಿ ಅವ್ರು ಸಸ್ಪೆಂಡ್ ಮಾಡಿಸ್ರಿ.
ನೀವು ಹೇಳ್ದಂಗೆ ಐದಾರು ಐದಾರು ಕೇಸ್ ಆಗಿದಾವೆ.
ಅಲ್ಲ, ಹೋಮ್ ಮಿನಿಸ್ಟರ್ ಅವರು ಗೊತ್ತಿಲ್ಲ ಅಂತ ಹಂಗೇನ್ ಆಗಂಗಿಲ್ಲ. ಯಾಕಂದ್ರೆ ಇದು ಸೀರೀಸ್ ಆಫ್ ಇವೆಂಟ್ಸ್ ಆಗ್ತಾ ಇವೆ.
ಹೌದು.
ಸೊ ಹೋಮ್ ಮಿನಿಸ್ಟರ್ ಅವರು ಗೊತ್ತಿಲ್ಲ ಅಂತಿಲ್ಲ. ಆದ್ರೆ ಇದಕ್ಕೆ ಈ ತರ ಕ್ರೈಮ್ಗಳಿಗೆ ಹೈ ಲೆವೆಲ್ ಸಪೋರ್ಟ್ ಇದೆ ಅನ್ನೋಂತ.
ಅಲ್ಲ, ಸಪೋರ್ಟ್ ಇಲ್ಲ ಅಂದ್ರೆ FIR ಒಂದು ಸ್ಟೇಷನ್ ಒಂದು ಯಾಕೆ ಆಗ್ತೈತೆ ಆಮೇಲೆ?
ಹೋಮ್ ಮಿನಿಸ್ಟರ್ ಆಲ್ಸೋ ಇದಕ್ಕೆ ರಿಪ್ಲೈ ಮಾಡ್ಬೇಕು ಅವರು.
ಹೋಮ್ ಮಿನಿಸ್ಟರ್ ಇದಕ್ಕೆ ರಿಪ್ಲೈ ಮಾಡಬೇಕು. ಯಾಕಂದ್ರೆ ಇದು ಹೆಣ್ಮಕ್ಳ ವಿಷಯ. ಮತ್ತೆ ಈ ರೀತಿ FIR ನಾಗ ಒಂದು, ಸ್ಟೇಷನ್ಗೆ ಒಂದು ಆಗೈತೆ ಅಂತಂದ್ರೆ ಸರ್ಕಾರ ಅಸ್ತಿತ್ವದಾಗ ಎಲ್ಲ ಐತೆ, ಕುರ್ಚಿ ಬಡಿದಾಟ ಒಳಗೆ ಐತೆ ಅಂದಂಗ ಆತು.
ಬೆಳಗಾವ್ ತಾಲೂಕಲ್ಲಿ ಇದ ತಿಂಗಳು ಒಂದು ಐದಾರು ಕೇಸ್ ಆಗ್ಯಾವ ಪೋಕ್ಸೋನಾಗ.
ಸರ್, ಈಗ
ಅದು ಒಂದರಲ್ಲೂ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿಲ್ಲ.
ನೋಡ್ರಿ, ಇದಕ್ಕೆ ಕಾರಣ ಏನಂತಂದ್ರೆ ಈ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೇ ಆಗತೈತಿ. ಯಾಕೆ ಆಗತೈತಿ ಹೇಳ್ದಂಗ ಜನಪ್ರತಿನಿಧಿಗಳು ಆ ಕ್ರಿಮಿನಲ್ಗಳು ಬೆನ್ನ ಹಿಂದೆ ಅದಾರ. ಕ್ರಿಮಿನಲ್ಗಳು ಬೆನ್ನ ಹಿಂದೆ ಅಂದ್ರೆ ನಮ್ಮನೇನು ಏನ್ ಬೇಕಾದ್ ಮಾಡ್ರು ನಮಗ್ ಬಿಟ್ಟು ಬಿಡುಗಡೆ ಆಗ್ತೈತಿ, ಬೇಲ್ ಸಿಗ್ತೈತಿ. ಪೊಲೀಸ್ ಸ್ಟೇಷನ್ನಾಗ ಯಾರು ಏನ್ ಮಾಡೋದಿಲ್ಲ. ಅವ ಒಬ್ಬ ಮಾಡಿದ ಮತ್ತೊಬ್ಬ ಮತ್ತೊಂದು ಮಾಡತ್ತಾನೆ. ಒಬ್ಬನ ಯಾರೇ ಮಾಡಲಿಲ್ಲ, ಸ್ಟ್ರಿಕ್ಟ್ ಆಕ್ಷನ್ ಮಾಡ್ಲಿ, ಯಾಕೆ ಮುಂದೆ ನಾವು ಮಾಡಕ್ ಹೋಗ್ತಾನೆ?
ಮತ್ತೊಂದು ಸರ್, ಇದು ಹೋಮ್ ಮಿನಿಸ್ಟರ್ ಅವ್ರು ಹೇಳ್ತಾರೆ, ಯಾವ ಸ್ಟೇಷನ್ ಅಲ್ಲಿ ಹೋದ್ರು ಅದು ಕಂಪ್ಲೇಂಟ್ ತಗೋಬೇಕು. ಈವನ್ ಆನ್ಲೈನ್ ಚೀಟಿಂಗ್ ಆಗ್ತದೆ, ಅದನ್ನ ನೀವು ಸಮೀಪ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಂತ. ಮತ್ತೆ ಇಲ್ಲಿ ಪೋಕ್ಸೋ ಕೇಸ್ ಏನಾಯ್ತಲ್ಲ, ಅದು ವಡಗಾಂವ್ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಆಯ್ತು. ಖರೆ ಅವರು ಮೊದಲು ಕೇಸ್ ತಗೊಂಡಿಲ್ಲ. ಅದು ತಿಳಕವಾಡಿದಿಂದ ಕಾಲೇಜಿಂದ ಹೋಗಿದ್ದಾರೆ ಹುಡುಗಿ, ಅಲ್ಲಿ ಹೋಗ್ರಿ ಅಂತ ಕಳಿಸ್ತಾರೆ. ಅದೇ station Supreme Court, as per Supreme Court guidelines, ಅದು ಯಾವ ಸ್ಟೇಷನ್ ಅಲ್ಲಿ ಹೋಗ್ತಾರೆ ಅಲ್ಲಿ ಕೇಸ್ ತಗೋಬೇಕು. ಖರೆ ಇನ್ನೂ ಅದು ಕೇಸ್ ತಗೋತಾ ಇಲ್ಲ.
ಸರ್, ನಿಮಗೆ ಆ ಕೇಸ್ ಬಿಡ್ರಿ, ನೀವು ಕನ್ಸರ್ನ್ ಪೊಲೀಸ್ ಸ್ಟೇಷನ್ ನೀವು ಹೋಗ್ರಿ ಕೇಸ್ ಕೊಡಾಕ. ಅಲ್ಲಿ ಯಾರು ಅದಾರಲ್ಲ ಅವ್ರು ತಗೋಬೇಕಾಗ್ತದ. ಅವ್ರು ನಿಮ್ಮನ್ನು ಕುಣಿಸ್ಕೊಂಡು CPI Saheb ಬರಲಿ, ಅಲ್ಲಿ ತನಕ ತಗೊಂಡ್ರೆ ನಾವು CPI ಬಂದ ನಂತರ ತಗೋತಾನೆ. ಇದೆಲ್ಲಿ ನ್ಯಾಯ?
ಇದ ಕೇಸ್ ಒಂದಾಯ್ತು ಅಂದ್ರೆ APMC ನಲ್ಲಿ 20 ತಾರೀಕು ಆದ ನಂತರ ಬರೀ ನಾವು ಅಧಿವೇಶನದಲ್ಲಿ ಇದೀವಿ ಅಂತ ಹೇಳಿದ್ರು. ಮೈನರ್ ಹುಡುಗಿಗೆ ತಗೊಂಡು ಹೋದ್ರು. ಅದನ್ನು ಇದೆ.
ಅದಕ್ಕೆ ಸರ್ಕಾರ ಜೀವಂತಿಲ್ಲ. ಸರ್ಕಾರಕ್ಕೆ ಸಂವೇದನೆ, ಸರ್ಕಾರದ ಸಂವೇದನೆ ಸತ್ತು ಹೋಗಿದ್ದದ.
ಇಂಥ ಸೆನ್ಸಿಟಿವ್ ಕೇಸ್.
ಸರ್ಕಾರ ಹೆಣ್ಣು ಮಕ್ಕಳ ವಿರೋಧಿ, ಅದು ಮಹಿಳಾ ವಿರೋಧಿ ಸರ್ಕಾರ ಐತಿ ಅದು. ಅದಕ್ಕೆ ಮಹಿಳೆಯರ ಮೇಲೆ ಆದಂತ ಅತ್ಯಾಚಾರಗಳ ಬಗ್ಗೆ ಗಂಭೀರವಾಗಿ ಗಮನ ಹರಿಸ್ತಾ ಇಲ್ಲ. ಗಂಭೀರ ಹರಿಸಬೇಕು. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು. ಯಾರಿದ್ರೆ ಹಿಂದೆ ಜನಪ್ರತಿನಿಧಿಗಳು ಅವರಾದ್ರೂ ಒಂದ್ ಸ್ವಲ್ಪ ಆದ್ರೂ ಅವ್ರಿಗೆ ಏನಾರ ಅಂತಃಕರಣ ಇದ್ರೆ ಇಂಥ ಕೇಸ್ ಒಳಗಾದ್ರೂ ಬೆಂಬಲ ಕೊಡಬಾರ್ದು.
ಈಗ ಇವ್ರು ಹೇಳಿದ್ರು 20ನೇ ತಾರೀಕು ಅಂತ.
ಇಷ್ಟು ದೊಡ್ಡ ಇಶ್ಯೂ ಇತ್ತು ಸರ್, ಬಿಜೆಪಿಯಿಂದ ಏನು ಸ್ಟ್ಯಾಂಡೇ ತಗೊಳ್ಳಿಲ್ಲ.
ಬಿಜೆಪಿಯಿಂದ ಸ್ಟ್ಯಾಂಡ್ ಇವತ್ತಿಗೆ ಹೋರಾಟ ಪ್ರಾರಂಭ ಆಗಿದಾನ. ಮತ್ತೆ ಆ ಸ್ಥಳೀಯ ಮಾಜಿ ಶಾಸಕರು ನಿನ್ನೇನೋ ಪತ್ರಕಾರ ಪರಿಷತ್ ಮಾಡಿದ, ನನಗೆ ನಾವು ಊರಾಗಿಲ್ಲ ನಿನ್ನೆ.
ಸರ್, ಹೈಕೋರ್ಟ್ ಕಾಗ್ನಿಜೆನ್ಸ್ ತಗೊಂಡದ್ರಿ. ಮಕ್ಕಳ ಹಕ್ಕುಗಳ ಆಯೋಗ ಕಾಗ್ನಿಜೆನ್ಸ್ ತಗೊಂಡು ಲೆಟರ್ ಬರ್ದಾಗ ಈಗ ಇನ್ಕ್ವೈರಿ ಸ್ಟಾರ್ಟ್ ಆಗೈತೆ.
ಅಂದ್ರೆ ಈ ತರ ಕರ್ನಾಟಕನಾಗ ಸರ್ಕಾರ ಸತ್ತೈತೆ ಅಂತ ಹೈಕೋರ್ಟ್ ತಗೋಸ್ದಾಗ ಇವ್ರೇನ್ ಮಲ್ಕೊಂಡಾರೇನು? ಆದಂತ ಘಟನೆಗಳು ಮಿನಿಟ್ ಟು ಮಿನಿಟ್ ಬೆಂಗಳೂರಿಗೆ ವರದಿ ಆಗ್ತಾವ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳಿಗೆ. ಯಾವ ಶಾಸಕ ಯಾರ ಮನೆಗೆ ಚಾ ಕುಡಿಯಾಕ ಹೋಗಿದಾನ ಅಂತ ಹೇಳಿ ಇಬ್ರು ಉಪ ಮುಖ್ಯಮಂತ್ರಿ ಮನೆಗೆ ಹೋಗಿದ್ದ ಮುಖ್ಯಮಂತ್ರಿ ಮನ್ಯಾಗ ಗುರ್ತೈತೆ, ಮುಖ್ಯಮಂತ್ರಿ ಮನೆಗೆ ಹೋಗಿದ್ದ ಉಪ ಮುಖ್ಯಮಂತ್ರಿ, ಮತ್ತೆ ಇದು ಯಾಕೆ ಗುರ್ತಾಗೋತ ಅವ್ರಿಗೆ?
10 ದಿವಸ ಅಧಿವೇಶನ ಆಯ್ತು. ಅಧಿವೇಶನದಲ್ಲಿ ಯಾವುದೇ ರೀತಿ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗಿಲ್ಲ. ಕೇವಲ ಡಿನ್ನರ್ ಪಾಲಿಟಿಕ್ಸ್, ಲಂಚ್ ಪಾಲಿಟಿಕ್ಸ್ ಆಯ್ತು ಸರ್. ಯಾಕೆ ಅಂತ ಈ ತಾರತಮ್ಯ ಯಾಕೆ ಸರ್ಕಾರದಲ್ಲಿ ಬರ್ತಾ ಇದೆ?
ಸರ್, ನಾನು ಮೊದಲಿಂದ ಹೇಳಿದನು, ಇದು ಚಿಂಚಲಿ ಮಾಯಕ ಜಾತ್ರೆ ಮತ್ತು ಎಲ್ಲಮೂಡ್ ಜಾತ್ರೆಯಾಗ ಟೂರಿಂಗ್ ಟಾಕೀಸ್ಗಳು ಬಂದಿರ್ತಾವ. ಅವು 10 ದಿವಸ ಮನೋರಂಜನೆ ಮಾಡ್ತಾವ. 10 ದಿವಸ ಆದ ನಂತರ ಜಾತ್ರೆಯಾಗ ಮಂದಿ ಕಡಿಮೆ ಆಗೈತೆ, ಕಿತ್ಕೊಂಡು ಬೇರೆ ಕಡೆ ಹೋಗ್ತಾರೆ. ಹಂಗಾಗಿ ನಮ್ಮ ಬೆಳಗಾವಿ ಪರಿಸ್ಥಿತಿ. ಇವ್ರು ಬರೋದು ಇಲ್ಲಿ ಮೋಜು ಮಸ್ತಿ ಬಹುತೇಕ ಜನ, ಕೆಲವೊಂದು ಶಾಸಕರು ಸೀರಿಯಸ್ ಅದಾರ, ಆದ್ರೆ ಬಹುತೇಕ ಜನ ಬರೋದು ಅಧಿಕಾರಿಗಳು, ಕೆಲವೊಂದು ಶಾಸಕರು ಮೋಜು ಮಸ್ತಿ ಮಾಡೋದೈತಿ, ಹೋಗೋದೈತಿ. ಅವ್ರಿಗೆ ಬೆಳಗಾವಿ ಬಗ್ಗೆ, ಉತ್ತರ ಕರ್ನಾಟಕ ಬಗ್ಗೆ ಎಲ್ಲಿ ಕಾಳಜಿ ಐತ್ರಿ? ನಾವು ಆಫ್ the record ಮಾತಾಡಿದ್ರೆ ನಮ್ಗೆ ಗುರ್ತಾಗ್ತೈತಿಲ್ಲ ಅವ್ರ ವರ್ತನೆಗಳನ್ನ.
ಕೆಲವು ಶಾಸಕರು ಧ್ವನಿ ಎತ್ತಕೊಂಡು ಕೂಡ ಅದನ್ನ ತಡೆಯುವ ಕೆಲಸ ಮಾಡಿ ಅದನ್ನ ಡೈವರ್ಟ್ ಮಾಡೋ ಕೆಲಸ
ಈ 2 ದಿವಸ ಅಧಿವೇಶನ ನಡೀತು. ಒಂದೇ ದಿವಸ ಶ್ರದ್ಧಾಂಜಲಿ, ಆಮೇಲೆ ಶಾಮನೂರ್ಜಿ ಅವ್ರು ತೀರ್ಕೊಂಡ ನಂತರ ಶ್ರದ್ಧಾಂಜಲಿ. ಆ 2 ದಿವಸ ಹೋಯ್ತು. ಉಳಿದ 2 ದಿವಸ 6 ದಿವಸ. 6 ದಿವಸ ಒಳಗೆ ಅಡ್ಡಿ ಮುಂಜಾನೆ 9 ಗಂಟೆಗೆ ಕರೆದ್ರೆ 11 ಗಂಟೆಗೆ ಬರ್ತಿದ್ರು. ಯಾಕೆ? ರಾತ್ರಿ ಡಿನ್ನರ್ ಪಾರ್ಟಿ. ಮುಂಜಾನೆ ಎದ್ದು ಕೂಡಲೇ ತಲೆ ಬಿಸಿ ಉಳಿಬೇಕಲ್ಲ ಅಂತ 11 ಗಂಟೆಗೆ ಬರ್ತಿದ್ರು. 9 ಗಂಟೆ ಪ್ರಾರಂಭ ಮಾಡ್ರು. ಇದು ಎಲ್ಲಿ ಅಧಿವೇಶನ ಆಗ್ತೈತಿ? ಕಾಟಾಚಾರಕ್ಕೆ ಅಂತ ಹೇಳಿ ಇಲ್ಲಿ ಅಧಿವೇಶನ ಮಾಡುವಂಥದ್ದು ಬೇಡ. ಏನಾದರೂ ಸ್ಪೆಸಿಫಿಕ್ ಆಗಿ ವಿಷಯಗಳು ಚರ್ಚೆ ಆಗಿ ಇಲ್ಲಿ ನಿರ್ಣಯ ಆಗುವಂಥದ್ದು ಆ ಥರ ಅದು ಉಪಯೋಗ.
ಕವನ ಚಲೋ.
ಸರ್, 20ರಿಂದ 30 ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ, ಅದು ಯಾವುದೇ ರೀತಿ ಚರ್ಚೆ ಆಗಲ್ಲ.
ಪ್ರಸಾರ ಚಿಹ್ನೆ ಅದು.
ನಾವ್ ಏನನ್ನ ಇದು ಟೂರಿಂಗ್ ಟಾಕೀಸ್ ರೀ. ಟೂರಿಂಗ್ ಟಾಕೀಸ್ ಈಗ ನೀವು ಒಂದು ಟಾಕೀಸ್ ಪರ್ಮನೆಂಟ್ ಇದ್ರ ನೀವು ಅದಕ್ಕೆ ಕೇಳ್ಬೋದು, ಹಿಂಗ್ ತೋರ್ಸಾತಿ, ಹಂಗ್ ತೋರ್ಸಾತಿ, ರೇಟ್ ಹೆಚ್ಚೈತಿ, ಕಡಿಮೆ ಐತಿ. ಟೂರಿಂಗ್ ಟಾಕೀಸ್ ಅವ್ನ್ ಏನ್ ಕೇಳೋರು ನೀವು? ಅವ್ನು ಗುಡ್ಸಾಪಿಗೆ ಆಯ್ತಿದ್ದ ಗುಡ್ಸಾಪಿ. ನಾನು ಆನ್ the record ಫ್ಲೋರ್ನಾಗ ಹೇಳಿದ್ದಾನೆ ಇದನ್ನ. ರೆಕಾರ್ಡ್ ಐತಿ ಟೂರಿಂಗ್ ಟಾಕೀಸ್ ಅಂತ ಹೇಳಿ ಗುರ್ತದ ನಿಮಗೆ.
ಪಿಕ್ಚರ್ ತೋರಿಸ್ತೀರಿ, ಅವ್ರು ಟ್ರೇಲರ್ ತೋರಿಸ್ತೀರಿ.
ಏ, ನೀವು ನೋಡಿಲ್ಲ ಅಂದ್ರೆ ನಾವೇನ್ ಮಾಡಕ್ ಸಾಧ್ಯ ಐತೆ? ಡಿನ್ನರ್ ಪಾಲಿಟಿಕ್ಸ್ ದಿವಸ ನಡೆದೈತೆ. ಡಿನ್ನರ್, ಆಮೇಲೆ ಇದು ಏನು ಟಿಫಿನ್, ಡಿನ್ನರ್, ಮತ್ತೆ ಇನ್ನೇನ್ ಬೇಕು?
ಫುಲ್.